ಇಡೀ ರಾಜ್ಯದಲ್ಲಿ ನಾನು ಎಲ್ಲೆಲ್ಲಿ ಸಭೆಗಳಾಗುತ್ತೋ ಎಲ್ಲ ಕಡೆ ಹೋಗ್ತೇನೆ ಕೂತ್ಕೊಡೋದಿಲ್ಲ ಮನೆಯಲ್ಲಿ ದೇವರ ಕೂತ್ಕೊಡೋ ವ್ಯಕ್ತಿನೇ ಅಲ್ಲ ನೀವು ಎನ್ ಡಿ ಎನಲ್ಲಿ ನಾವಿದ್ದೇವೆ ಎನ್ನುವುದನ್ನು ಮರೆಯಬಾರದು ಇದರರ್ಥ ಇಷ್ಟೇ ಅಲ್ಲಿ ನಿತೀಶ್ ಕುಮಾರ್ ಇಲ್ಲಿ ಕುಮಾರಸ್ವಾಮಿ ಮುಗದೇವೋಯ್ತು ದೇವೇಗೌಡರದ್ದು ಜೀವನ ಅಂತ ಹೇಳಿ ಕುಮಾರಸ್ವಾಮಿನೂ ಮುಗಿದೋಗಿದ್ದಾನೆ ಅಂದರು ಇನ್ನೆಲ್ಲಿ ಜನತಾದಳ ಈ ಪಕ್ಷಕ್ಕೆ ಪಕ್ಷಕ್ಕಿನ್ನಾರಿದ್ದಾರೆ ಈ ಪಕ್ಷಕ್ಕೆ ನಾನು ಹೊರ್ತಲ್ಲ ದೇವೇಗೌಡರು ಹೊರ್ತಲ್ಲ ನೀವಿದ್ದೀರಿ ಲಕ್ಷಾಂತರ ಕಾರ್ಯಕರ್ತರು ಇದ್ದೀರಿ ಏನು ನಮ್ಮನ್ನು ಹದಿನೇಳು ಆಯ್ತು ನಾಲ್ಕಕ್ಕೆ ಬರ್ತಾರೆ ಅಂತ ಏನು ಹೇಳ್ತಾರೆ ಕಾಂಗ್ರೆಸ್ ನಾಯಕರು ಅವ್ರನ್ನ ಆ ಜಾಗಕ್ಕೆ ಕಳಿಸಿ ನಾವು ಇವತ್ತು ಎಂಬತ್ತು ತೊಂಬತ್ತಕ್ಕೆ ಹೋಗ್ತಕ್ಕಂಥದ್ದಕ್ಕೆ ನಿಮ್ಮ ಶ್ರಮ ಅವ್ರೇನು ಜನತಾದಳ ಪಕ್ಷವನ್ನು ಇಪ್ಪತ್ತೈದು ವರ್ಷಗಳ ಕಾಲ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಕಟ್ಟಿ ಬೆಳೆಸಿದ್ದಾರೆ ಅವ್ರಿಗೆ ಇರ್ತಕ್ಕಂಥದ್ದು ಒಂದೇ ಕನಸು ಒಂದೇ ಕಲ್ಪನೆ ಜನತಾದಳ ಪಕ್ಷವನ್ನು ಸ್ವತಂತ್ರವಾಗಿ ಒಮ್ಮೆ ಅವರ ಕಣ್ಮುಂದೆ ಸರ್ಕಾರವನ್ನ ರಚನೆ ಮಾಡಿ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸತಕ್ಕಂಥದಕ್ಕೆ ನಾವು ನೀವೆಲ್ಲರೂ ಹೋರಾಟವನ್ನ ಮಾಡಬಹುದ ಇಪ್ಪತ್ತೈದು ವರ್ಷದಿಂದ ಕಷ್ಟವೋ ಸುಖವೋ ನಾವು ಇರ್ತೀವಿ ಪ್ರಾದೇಶಿಕ ಪಕ್ಷ ಕಟ್ತೀವಿ ಕರ್ನಾಟಕ ಜನಕ್ಕೆ ಕರ್ನಾಟಕದ ಆಡಳಿತ ಕರ್ನಾಟಕದಿಂದಲೇ ಅಲ್ಲಿ ಜೆ ಡಿಯು ಇಲ್ಲಿ ಜೆ ಡಿ ಎಸ್ ಅಲ್ಲಿ ಜೆ ಇಲ್ಲಿ ಜೆಡಿಎಸ್ ರೈತರ ಪರವಾಗಿರ್ತಕ್ಕಂಥ ಆಡಳಿತ ಇತ್ತು ದಲಿತರ ಪರವಾಗಿರ್ತಕ್ಕಂಥ ಆಡಳಿತ ಇತ್ತು ಮಹಿಳೆಯರ ಪರವಾಗಿರ್ತಕ್ಕಂಥ ಆಡಳಿತ ಇತ್ತು ಲಾಟ್ರಿ ನಿಷೇಧ ಮಾಡಿದ್ರು ಸಾರಾಯಿ ನಿಷೇಧ ಮಾಡಿದ್ರು ಅಂತ ಒಂದು ಕಾರ್ಯಕ್ರಮಗಳನ್ನ ನಾವು ನೋಡಬೇಕು ಅಂತ ಒಂದು ವಾತಾವರಣವನ್ನ ನಾವು ನೋಡಬೇಕಾದ್ರೆ ಕುಮಾರಣ್ಣ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ಬೇಕು